ಸುಳ್ಳಾಗತ್ತೆ.
ಅದೆಲ್ಲ ಇದೆಲ್ಲ ಸುಳ್ಳಿನ ಆರೋಪ ಎಲ್ಲ. ಅದ್ರ ಬಗ್ಗೆ ಇವತ್ತೇನು ಮಾತಾಡಲ್ಲ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಸದ್ಯ ನಮ್ಮ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ಮಾಧ್ಯಮ ಸೇರಿದಂತೆ ಸಾರ್ವಜನಿಕವಾಗಿ ಚರ್ಚೆ ಆಗ್ತಿರುವಂತಹ ಪ್ರಕರಣ ಅಂದ್ರೆ prajwal revanna video ಪ್ರಕರಣ. ಜನರು ಕೂಡ ಚೀತು ಅಂತ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಕೇವಲ ಬೇರೆ ಬೇರೆ ಭಾಗದ ಜನ ಮಾತ್ರ ಅಲ್ಲ, ಸ್ವತಃ ಪ್ರಜ್ವಲ್ ರೇವಣ್ಣರ ಹುಟ್ಟೂರಿನಲ್ಲೂ ಕೂಡ ಜನ ಆಕ್ರೋಶವನ್ನ ವ್ಯಕ್ತಪಡಿಸೋದಿಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಇಂಥವರಿಗೆ ವೋಟ್ ಹಾಕಿ ಗೆಲ್ಲಿಸ್ತಿದ್ವಾ ಎನ್ನುವ ರೀತಿಯಲ್ಲಿ ಜನ ಮಾತಾಡಿಕೊಳ್ತಾ ಇದ್ದಾರೆ. ಇದರ ನಡುವೆ ಸಹಜವಾಗಿ ಒಂದು ಕಡೆಯಿಂದ ಈ ಪ್ರಕರಣ ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ, ಮತ್ತೊಂದು ಕಡೆಯಿಂದ ಕಾನೂನು ರೀತಿಯಲ್ಲೂ ಕೂಡ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಒಂದು ಸಮಾಧಾನಕರ, ಒಂದು ಖುಷಿಯ ವಿಚಾರ ಅಂದ್ರೆ, ಆರಂಭದಲ್ಲಿ prajwal revanna ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಧ್ಯಮ ಸೇರಿದಂತೆ ಪ್ರತಿಯೊಬ್ಬರು ಕೂಡ ಸೈಲೆಂಟ್ ಆಗಿದ್ರು, ಯಾಕೋ ಏನೋ ಗೊತ್ತಿಲ್ಲ. ಆದ್ರೆ ಇದೀಗ ನಿಧಾನಕ್ಕೆ ಒಬ್ಬೊಬ್ಬರಾಗಿ ಧ್ವನಿ ಎತ್ತೋದಿಕ್ಕೆ ಶುರು ಮಾಡಿಕೊಂಡಿದ್ದಾರೆ, ಒಬ್ಬೊಬ್ಬರಾಗಿ ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ. ಆರಂಭದಲ್ಲಿ ಯಾರ್ಯಾರು ಸಮರ್ಥನೆ ಮಾಡಿಕೊಳ್ತಿದ್ರೋ ಅವರೆಲ್ಲರೂ ಕೂಡ ಇದೀಗ prajwal revanna ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅದೆಲ್ಲವನ್ನು ಕೂಡ ಪಕ್ಕಕ್ಕಿಟ್ಟು ಇವತ್ತು ಬೆಳಿಗ್ಗೆಯಿಂದ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಯಿತು, ದಿನದ ಅಂತ್ಯದಲ್ಲಿ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಪ್ರಮುಖ ವಿಚಾರ ಅಥವಾ ಫಸ್ಟ್ ಪಾಯಿಂಟ್ ಅಂದ್ರೆ, prajwal revanna ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿವರೆಗೂ ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿರಲಿಲ್ಲ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈ ಮನುಷ್ಯ ಜರ್ಮನಿಗೆ ಎಸ್ಕೇಪ್ ಆಗಿದ್ರು, ಜರ್ಮನಿಗೆ ಓಡಿ ಹೋಗಿ ಕದ್ದು ಕುತ್ಕೊಂಡಿದ್ರು. ಹೀಗಾಗಿ ನೇರವಾಗಿ ಮಾಧ್ಯಮಗಳು ಒಂದೇ ಪ್ರತಿಕ್ರಿಯೆ ಕೊಡೋದಿಕ್ಕೆ ಸಾಧ್ಯ ಆಗಿರಲಿಲ್ಲ. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಏನಾದರೂ ಪ್ರತಿಕ್ರಿಯೆ ಕೊಡಬಹುದು, ಏನಾದರೂ ಪೋಸ್ಟ್ ಹಾಕ್ ಹಾಕಬಹುದು ಅಂತ ಪ್ರತಿದಿನ ಒಂದಷ್ಟು ಮಂದಿ ಪರಿಶೀಲಿಸ್ತಾ ಇದ್ರು. ಆದರೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನಾಪತ್ತೆ ಆಗಿದ್ರು. ಅಂತಿಮವಾಗಿ prajwal revanna ಪ್ರಥಮ ಪ್ರತಿ ಪ್ರತಿಕ್ರಿಯೆಯನ್ನ ಸೋಷಿಯಲ್ ಮೀಡಿಯಾ ಮೂಲಕ ಕೊಟ್ಟಿದ್ದಾರೆ. prajwal revanna ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ. ಸತ್ಯ ಆದಷ್ಟು ಬೇಗ ಹೊರಬರಲಿದೆ. ನನ್ನ ವಕೀಲರ ಮೂಲಕ ಒಂದು ವಾರ ನಾನು ಸಮಯಾವಕಾಶವನ್ನ ಕೇಳಿದ್ದೇನೆ. ಒಂದು ವಾರದ ನಂತರ ವಿಚಾರಣೆಗೆ ಹಾಜರಾಗ್ತೇನೆ. ನಾನು ಈಗ ನಡೀತಿರುವಂತ ತನಿಖೆಗೆ ಸಹಕರಿಸ್ತೇನೆ ಎನ್ನುವ ರೀತಿಯಲ್ಲಿ prajwal revanna ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ. ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಸೋಷಿಯಲ್ ಮೀಡಿಯಾ ಬೇರೆ ಬೇರೆ ವೇದಿಕೆಯಲ್ಲಿ ಪೋಸ್ಟ್ ಹಾಕಿದ್ದಾರಲ್ಲ, ಎಲ್ಲ ಕಡೆಗಳಲ್ಲೂ ಕೂಡ ಕಮೆಂಟ್ ಬಾಕ್ಸ್ ಅನ್ನ ಆಫ್ ಮಾಡಿದ್ದಾರೆ. ಪ್ರಜ್ವಲ್ ರೇವಣ್ಣರಿಗೆ ಬಹಳ ಚೆನ್ನಾಗಿ ಗೊತ್ತು, ಕಮೆಂಟ್ ಬಾಕ್ಸ್ ಅನ್ನ ಆನ್ ಮಾಡಿದ್ರೆ ಜನ ಚೀ ಥೂ ಅಂತ ಉಗಿತಾರೆ ಅಂತ. ಇನ್ನು ಒಂದು ವಾರ ಯಾಕೆ ಸಮಯಾವಕಾಶವನ್ನ ಕೇಳಿದ್ರು ಅನ್ನೋದು ಅರ್ಥ ಆಗ್ತಾ ಇಲ್ಲ. ಒಂದು ವಾರದಲ್ಲಿ ಏನಾದ್ರೂ ಈ ಪ್ರಕರಣವನ್ನ ತಿರುಚುವಂತ ಪ್ರಯತ್ನ ಪಡಬಹುದಾ ಅಂತ ಯೋಚಿಸ್ತಿರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕಂದ್ರೆ ಅತ್ಯಂತ ಪ್ರಭಾವಿಗಳು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಾ ಇದೆ, ಅದನ್ನು ಜಾಸ್ತಿ ನಾನು ಎಕ್ಸ್ಪ್ಲೈನ್ ಮಾಡುವಂತ ಅವಶ್ಯಕತೆ ಇಲ್ಲ. ಎಸ್ ಐ ಟಿ ಅಧಿಕಾರಿಗಳು ಇಬ್ಬರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿದ್ರು. revanna ಹಾಗೆ prajwal revanna ಇಬ್ಬರಿಗೂ ಕೂಡ ನೋಟಿಸ್ ಕೊಟ್ಟಿದ್ರು, ಇಪ್ಪತ್ತ ನಾಲ್ಕು ಗಂಟೆ ಒಳಗಾಗಿ ಹಾಜರಾಗಬೇಕು ಅಂತ ಹೇಳಿ. ಆದ್ರೆ prajwal revanna ಇದೀಗ ಒಂದು ವಾರ ಸಮಯಾವಕಾಶವನ್ನ ಕೇಳಿದ್ದಾರೆ. ಎಸ್ ಐ ಟಿ ಅಧಿಕಾರಿಗಳು ಅದಕ್ಕೆ ಹೇಗೆ ಪ್ರತಿಕ್ರಿಯೆಯನ್ನ ಕೊಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇನ್ನು revanna ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಮೇ ನಾಲ್ಕನೇ ತಾರೀಕು ನಾನು ವಿಚಾರಣೆಗೆ ಹಾಜರಾಗ್ತೇನೆ ಅಂತ. ಇದು prajwal revanna ವಿಚಾರ. ಆದ್ರೆ ಇತ್ತ revanna ಇವತ್ತು ಟೆನ್ಷನ್ ಅಲ್ಲೇ ಮನೆಯಲ್ಲಿ ಹೋಮ ಹವನ ಪೂಜೆ ಪುನಸ್ಕಾರ ಇಂಥದೆಲ್ಲವನ್ನು ಕೂಡ ನಡೆಸಿದ್ರು.
ಪೂಜೆ ಮಾಡಿದ ಮಾತ್ರಕ್ಕೆ ಮಾಡಿದಂಥ ಪಾಪಗಳೆಲ್ಲವೂ ಕೂಡ ಸರಿಯಾಗಿ ಬಿಡುತ್ತಾ ಅಥವಾ ಮಾಡಿದಂಥ ಪಾಪಗಳೆಲ್ಲವೂ ಕೂಡ ಪುಣ್ಯವಾಗಿ ಬದಲಾಗಿ ಬಿಡುತ್ತಾ? ನನಗಂತೂ ಗೊತ್ತಿಲ್ಲ. ಒಟ್ಟಾರೆಯಾಗಿ ಇವತ್ತು ಹೋಮ ಹವನ ಇಂಥದ್ರಲ್ಲಿ ಕಾಲ ಕಳೆದ್ರು. ಅದಾದ ಬಳಿಕ ಮಾಧ್ಯಮಗಳಿಗೂ ಕೂಡ ಪ್ರತಿಕ್ರಿಯೆ ಕೊಟ್ಟರು. ಆರೋಪಗಳೆಲ್ಲವೂ ಕೂಡ ಸುಳ್ಳು, ನಾನಂತೂ ಹೆದರೋದಿಲ್ಲ, ನಾನೆಲ್ಲವನ್ನೂ ಕೂಡ ಫೇಸ್ ಮಾಡ್ತೇನೆ ಎನ್ನುವಂಥ ಮಾತನ್ನ revanna ಹೇಳಿದ್ರು. ಇನ್ನೊಂದು ಕಡೆಯಿಂದ siddaramaiah ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪತ್ರವನ್ನ ಬರೆದಿದ್ದಾರೆ. ಇದು ಸಹಜವಾಗಿ ರಾಜಕೀಯ ಕಾರಣಕ್ಕಾಗಿ, ಬೇರೆ ಏನು ಕೂಡ ಅಲ್ಲ. ಕೇಂದ್ರ ಸರ್ಕಾರದ ಮೇಲೆ ದೂಷಿಸಬೇಕು ಅಥವಾ ಇನ್ನೊಂದು ಕಾರಣ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈ ಕಾರಣಕ್ಕಾಗಿ ಪತ್ರವನ್ನ ಬರೆದಿದ್ದಾರೆ. Prajwal revanna ಪಾಸ್ಪೋರ್ಟ್ ಅನ್ನು ರದ್ದುಗೊಳಿಸಬೇಕು, ವಿದೇಶದಿಂದ ಪ್ರಜ್ವಲ್ ರೇವಣ್ಣನ ಕರೆತರೋದಕ್ಕೆ ಪ್ರಯತ್ನ ಪಡಬೇಕು ಅಂತ siddaramaiah ಪ್ರಧಾನಿ ನರೇಂದ್ರ ಮೋದಿಗೆ ಒಂದು ಸುದೀರ್ಘವಾದಂತಹ ಪತ್ರವನ್ನ ಬರೆದಿದ್ದಾರೆ. ಆ ಪತ್ರದ ಕಾಪಿಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ siddaramaiah. ಇದು ಆ ವಿಚಾರ. ಅದಾದ ಬಳಿಕ ಇನ್ನೊಂದಷ್ಟು ಪ್ರಮುಖ ಬೆಳವಣಿಗೆಯನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಎಸ್ ಐ ಟಿ ಟೀಮ್ ಅನ್ನು ರಚನೆ ಮಾಡಲಾಗಿದೆ. ಅದರಲ್ಲಿ ದಕ್ಷ ಅಧಿಕಾರಿಗಳು ಕೂಡ ಇದ್ದಾರೆ. ಅಧಿಕಾರಿಗಳು ಈಗಾಗಲೇ ಸ್ಥಳ ಮಹಜರು ನಡೆಸೋದು, ಸಂಬಂಧಪಟ್ಟ ಸಂತ್ರಸ್ತೆಯನ್ನ ಮಾತಾಡಿಸೋದು ಅಂತದೆಲ್ಲವೂ ಕೂಡ ಮಾಡ್ತಿದ್ದಾರೆ. ಈಗಾಗಲೇ ಗೊತ್ತಾಗಿರುವಂತಹ ವಿಚಾರ ಅಂದ್ರೆ ಈ ಪ್ರಕರಣದಲ್ಲಿ ನೂರಾರು ಮಹಿಳೆಯರು ಸಂತ್ರಸ್ತೆಯರಿದ್ದಾರೆ. ಒಂದಷ್ಟು ಜನ ಆಮಿಷಕ್ಕೆ ಬಲಿಯಾಗಿದ್ದಾರೆ, ಒಂದಷ್ಟು ಜನ ಪ್ರೀತಿ ಪ್ರೇಮ ಎನ್ನುವಂತ ಬಲೆಗೆ ಬಿದ್ದಿದ್ದಾರೆ, ಇನ್ನೊಂದಷ್ಟು ಮಂದಿ ಒತ್ತಾಯಪೂರ್ವಕವಾಗಿ ಇದರಲ್ಲಿ ಸಿಕ್ಕಾಕೊಳ್ಳುವಂತ ಪರಿಸ್ಥಿತಿ ಎದುರಾಗಿದೆ. ಆದರೆ ಇಲ್ಲಿಯವರೆಗೆ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹಾಜರಾಗಿದ್ದು ಕೇವಲ ಐವರು ಸಂತ್ರಸ್ತರು ಮಾತ್ರ. ಅದರ ಆಚೆಗೆ ಯಾವ ಸಂತ್ರಸ್ತರೂ ಕೂಡ ಅಧಿಕಾರಿಗಳಿಗೆ ಸಿಗ್ತಾ ಇಲ್ಲ. ಅಧಿಕಾರಿಗಳಿಗೆ ತಲೆನೋವಾಗಿರುವಂತ ವಿಚಾರ ಏನಪ್ಪಾ ಅಂದ್ರೆ, ಸಂತ್ರಸ್ತರನ್ನ ಸಂಪರ್ಕಿಸುವಂತ ಪ್ರಯತ್ನ ಮಾಡಿದ್ರೆ, ಅವ್ರಿಗೆ ಫೋನ್ ಮಾಡಿದ್ರೆ, ನೀವೇನಾದ್ರೂ ತುಂಬಾ ಫೋರ್ಸ್ ಮಾಡಿದ್ರೆ ನಾವು ಆತ್ಮಹತ್ಯೆ ಮಾಡ್ಕೊಳ್ತೇವೆ, ನಾವಂತೂ ವಿಚಾರಣೆಗೆ ಹಾಜರಾಗೋದಿಲ್ಲ, ನಮಗ್ ತೊಂದರೆ ಕೊಡಬೇಡಿ, ಅದಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ ಎನ್ನುವಂತ ಮಾತನ್ನ ಸಂತ್ರಸ್ತರು ಹೇಳ್ತಿದ್ದಾರೆ. ಇದು ಈಗ ಎಸ್ ಐ ಟಿ ಅಧಿಕಾರಿಗಳಿಗೆ ತಲೆನೋವಿನ ವಿಚಾರ. ಯಾಕಂದ್ರೆ ಹೊಳೆನರಸೀಪುರ ಟೌನ್ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಎಫ್ ಐ ಆರ್ ದಾಖಲಾಗಿದೆಯಲ್ಲ, ಅದರಲ್ಲಿ I P section three seventy six ಅಂತದ್ದು ಯಾವುದೂ ಕೂಡ ಇಲ್ಲ. ಅಲ್ಲಿ ತೀರಾ ಗಂಭೀರ ಎನ್ನುವಂತ ಸೆಕ್ಷನ್ಗಳು ಇಲ್ಲ. ಆ ಎಫ್ ಐ ಆರ್ ಪ್ರಕಾರವಾಗಿ Prajwal revanna ಹಾಗೆ revanna ಇಬ್ಬರಿಗೂ ಕೂಡ ಸ್ಟೇಷನ್ ಬೇಲ್ ಸಿಗುತ್ತೆ, ಆರಾಮಾಗಿ ಅವರು ಹೊರಗಡೆ ಬರಬಹುದು. ಅದರಲ್ಲಿ ತೀರಾ ಅರೆಸ್ಟ್ ಆಗುವಂತ ಪರಿಸ್ಥಿತಿ ಏನಿಲ್ಲ, ಅಷ್ಟರ ಮಟ್ಟಿಗೆ ಗಂಭೀರವಾಗಿರುವಂತ ಎಫ್ ಐ ಆರ್ ಅಲ್ಲ. ಈಗ Prajwal revanna ಹಾಗೆ revanna ಅರೆಸ್ಟ್ ಆಗಬೇಕು ಅಂತಾದ್ರೆ, revanna ಸ್ವಲ್ಪ ಬದಿಗಿಡೋಣ, Prajwal revanna ಅರೆಸ್ಟ್ ಆಗಬೇಕು ಅಂತಾದ್ರೆ ಅಥವಾ ಈ ಕೇಸ್ ಇನ್ನಷ್ಟು ಸ್ಟ್ರಾಂಗ್ ಆಗಬೇಕು ಅಂತಾದ್ರೆ ಅನ್ಯಾಯಕ್ಕೊಳಗಾಗಿರುವಂತ ಸಂತ್ರಸ್ತೆಯರು ಮುಂದೆ ಬರಬೇಕಾಗತ್ತೆ, ಅವರು ಹೇಳಿಕೆಯನ್ನ ಕೊಡಬೇಕಾಗತ್ತೆ. ಆದ್ರೆ ಸಂತ್ರಸ್ತೆಯರು ಇದೀಗ ಮುಂದೆ ಬರೋದಿಕ್ಕೆ ರೆಡಿ ಇಲ್ಲ. ಎಸ್ ಐ ಟಿ ಅಧಿಕಾರಿಗಳು ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಲೆ ಕೆಡಿಸಿಕೊಂಡಿದ್ದಾರೆ. ಜೊತೆಗೆ ವಿಡಿಯೋದಲ್ಲಿರುವಂತಹ ಸಂತ್ರಸ್ತೆಯರನ್ನ ಹುಡುಕ್ತಾ ಇದ್ದಾರೆ, ಅವರ ಮನವೊಲಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ಒಂದು ಪಾರ್ಟ್. ಮತ್ತೊಂದು ಕಡೆಯಿಂದ ಇದನ್ನೆಲ್ಲವನ್ನು ಹೇಗೆ ಮಿಸ್ಯೂಸ್ ಮಾಡ್ಕೊಳ್ತಾರೆ ನೋಡಿ. ಈಗಾಗಲೇ ಆ ಒಂದಷ್ಟು ವಿಡಿಯೋಗಳು ಪ್ರತಿಯೊಬ್ಬರ ವಾಟ್ಸಪ್ನಲ್ಲಿ, ಟೆಲಿಗ್ರಾಮ್ನಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಹರಿದಾಡ್ತಾ ಇದೆ. ಅದು ಸಂಬಂಧಪಟ್ಟ ಒಂದಷ್ಟು ಆಕ್ರೋಶ ವ್ಯಕ್ತವಾಗ್ತದೆ. ಹೆಣ್ಣು ಮಕ್ಕಳ ಭವಿಷ್ಯವನ್ನ ಹಾಳು ಮಾಡ್ತಿದ್ದೀರಿ, ಅವರ ಕುಟುಂಬವನ್ನ ಬೀದಿಗೆ ತರ್ತಿದ್ದೀರಿ, ಸಂಸಾರವನ್ನ ಹಾಳು ಮಾಡ್ತಿದ್ದೀರಿ ಅಂತ. ಅದು ನೂರಕ್ಕೆ ನೂರಷ್ಟು ಸತ್ಯ. ಯಾಕಂದ್ರೆ ಅದರಲ್ಲಿ ಹೆಣ್ಮಕ್ಕಳ ಫೋಟೋ ಅಥವಾ ಹೆಣ್ಮಕ್ಕಳ ಮುಖ ನೀಟಾಗಿ ಕಾಣಿಸ್ತಾ ಇದೆ. ಇಲ್ಲಾಗಿರುವಂತ ಸಮಸ್ಯೆ ಏನಪ್ಪಾ ಅಂದ್ರೆ, ಆ ವಿಡಿಯೋಸ್ಗಳು ಒಂದಷ್ಟು ಮಂದಿ ಕಿಡಿಗೇಡಿಗಳ ಕೈಗೆ ಸಿಗ್ತಾ ಇದ್ದ ಹಾಗೆ ಈ ಹಾಸನ ಭಾಗದಲ್ಲಿ ಒಂದಷ್ಟು ಜನರಿಗೆ ಪರಿಚಿತ ಇರುವಂತ ಹೆಣ್ಮಕ್ಳು ಅವರು. ಯಾಕಂದ್ರೆ ಒಂದಷ್ಟು ಮಂದಿ ಸರ್ಕಾರಿ ಅಧಿಕಾರಿಗಳು, ಒಂದಷ್ಟು ಮಂದಿ ಬೇರೆ ಬೇರೆ ಸಂಘಟನೆಯಲ್ಲಿ ಗುರುತಿಸ್ಕೊಂಡಂಥವ್ರು, ಒಂದಷ್ಟು ಮಂದಿ ಪಕ್ಷದಲ್ಲಿ ಗುರುತಿಸ್ಕೊಂಡಂಥವ್ರು, ಇನ್ನೊಂದಷ್ಟು ಮಂದಿ ಬೇರೆ ಬೇರೆ ಸಾಮಾಜಿಕ ಚಟುವಟಿಕೆಗಳಲ್ಲೂ ಕೂಡ ತೊಡಗಿಸ್ಕೊಂಡಂಥವ್ರು. ಹೀಗಾಗಿ ತಕ್ಕ ಮಟ್ಟಿಗೆ ಅವರೆಲ್ಲರೂ ಕೂಡ ಒಂದಷ್ಟು ಜನರ ಸಂಪರ್ಕದಲ್ಲಿ ಇದ್ದಂಥವ್ರು. ಹೀಗಾಗಿ ಆ ವಿಡಿಯೋ ಯಾರ್ಯಾರ ಕೈಗೆ ಸಿಕ್ಕಿದೆ ಅವರೆಲ್ಲರಿಗೂ ಕೂಡ ಮಹಿಳೆಯರು ಪರಿಚಿತರೆ. ಈ ಕಾರಣಕ್ಕಾಗಿ ಕಿಡಿಗೇಡಿಗಳು ಏನ್ ಮಾಡ್ತಿದ್ದಾರೆ, ನಿಮ್ಮ ವಿಡಿಯೋವನ್ನ ಇನ್ನಷ್ಟು ನಾವು ವೈರಲ್ ಮಾಡ್ತೀವಿ, ಹಣ ಕೊಡಿ ಅಂತ ಅವರ ಬಳಿ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರಂತೆ. ನೋಡಿ, ಒಂದಷ್ಟು ಪ್ರಕರಣಗಳು ಹೇಗೆಲ್ಲ ಕುತ್ತಿಗೆಗೆ ತಂದಿಡುತ್ತೆ ಅಂತ ಹೇಳಿ ಇಲ್ಲೂ ಕೂಡ ಅದೇ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಮುಂದಿನ ವಿಚಾರ ಬಂಧುಗಳೇ, ನಾನು ಆರಂಭದಲ್ಲಿ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದೆ. ಆರಂಭದಲ್ಲಿ ಎಲ್ಲರೂ ಕೂಡ ಗಪ್ಚುಪ್ ಎನ್ನುವ ರೀತಿಯಲ್ಲಿದ್ರು, ಆದ್ರೆ ಇದೀಗ ಎಲ್ಲರೂ ಕೂಡ ವಾಯ್ಸ್ ರೈಸ್ ಮಾಡ್ತಿದ್ದಾರೆ ಅಂತ. ಇದೀಗ ಒಂದಷ್ಟು ನಟಿಯರ ಸರದಿ. ತೆಲುಗಿನ ಖ್ಯಾತ ನಟಿ ರಶ್ಮಿ ಗೌತಮ್ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಒಂದು ಪೋಸ್ಟ್ ಅನ್ನ ಮಾಡಿದ್ದಾರೆ. ಆ ಪೋಸ್ಟ್ ಇವತ್ತು ಅತಿ ಹೆಚ್ಚು ವೈರಲ್ ಆಗ್ತಿದೆ, ಹಾಗೆ ಎಲ್ಲರ ಗಮನವನ್ನು ಕೂಡ ಸೆಳೀತಾ ಇದೆ. ಆ ಪೋಸ್ಟ್ ನಲ್ಲಿ ಒಂದು ವಿಚಾರವನ್ನ ಅವರು ಪ್ರಸ್ತಾಪ ಮಾಡಿದ್ದಾರೆ. ಪುರುಷರು ಒಳ್ಳೆಯವರಾಗಿದ್ದಾರೆ, ವ್ಯಭಿಚಾರ ಎಂಬುದೇ ಇರ್ತಿರ್ಲಿಲ್ಲ ಎಂಬ ಪ್ರಶ್ನೆಗೆ, ಮಹಿಳೆ ಬಡತನದಲ್ಲಿ ಹಸಿದಾಗ ಆಕೆಯ ಬಾಯಿಗೆ ಅನ್ನ ಹಾಕುವುದು ಮನುಷ್ಯತ್ವ, ಅದನ್ನ ಬಿಟ್ಟು ಖಾಸಗಿ ಅಂಗ ಅಲ್ಲ ಎನ್ನುವಂತ ಒಂದು ಪೋಸ್ಟ್ ಅನ್ನ ಹಂಚಿಕೊಂಡಿದ್ದಾರೆ. ಇದು ಒಂದು ಜನರ ಬಗ್ಗೆ ಅರ್ಥ ಆಗ್ಬೋದು, ಇನ್ನೊಂದು ಜನರಿಗೆ ಅರ್ಥ ಆಗದೇ ಇರಬಹುದು. ಅದನ್ನ ನಾನು ಬಿಡಿಸಿ ಹೇಳೋದಕ್ಕೆ ಹೋಗೋದಿಲ್ಲ. ಇಂಥದ್ದೊಂದು ಪೋಸ್ಟ್ ಅನ್ನ ಹಾಕಿದ್ದಾರೆ, ಅದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಹಾಗೆ ಪೂನಂ ಕೌರ್ ಎನ್ನುವಂತ ಮತ್ತೋರ್ವ ನಟಿ, ಇಂಥವರನ್ನ ಗಲ್ಲಿಗೇರಿಸಿ, ದಯವಿಟ್ಟು ಇಂಥವರನ್ನ ಗೆಲ್ಲಿಸಬೇಡಿ, ಇಂಥವ್ರನ್ನ ಜನಪ್ರತಿನಿಧಿಗಳಾಗಿ ಆಯ್ಕೆ ಮಾಡಬೇಡಿ ಎನ್ನುವ ರೀತಿಯಲ್ಲಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನೊಂದಷ್ಟು ಗಾಯಕ ಗಾಯಕಿಯರು, ಬೇರೆ ಬೇರೆ ನಟಿಯರು ಕೂಡ ತಮ್ಮ ಸಿಟ್ಟನ್ನ, ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಇದು ಇವತ್ತಿನ ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಬೆಳವಣಿಗೆ. ಸಹಜವಾಗಿ ರಾಜಕೀಯ ರೂಪವನ್ನು ಕೂಡ ಪಡೆದುಕೊಂಡಿದೆ. ಆರೋಪ ಪ್ರತ್ಯಾರೋಪ ಎಲ್ಲವೂ ಕೂಡ ಜಾಸ್ತಿ ಆಗ್ತಿದೆ. ಬಟ್ ಒಂದು ಕಳಕಳಿ, ಒಂದು ಆಗ್ರಹ ಏನಪ್ಪಾ ಅಂದ್ರೆ, ಇದು ರಾಜಕೀಯ ರೂಪವನ್ನು ಪಡೆದುಕೊಂಡ್ಬಿಟ್ರೆ ಪ್ರಕರಣ ಬಿದ್ದು ಹೋಗಿಬಿಡುತ್ತೆ. ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರು ಹಾಕಿ ಪ್ರಕರಣವನ್ನ ತಿರುಚಿ ಏನೋ ಮಾಡಿ ಎಲ್ಲೋ ಎತ್ತು ಬಿಸಾಡುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ಆರೋಪ ಪ್ರತ್ಯಾರೋಪ ಬಿಟ್ಟು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಮನ ಕೊಡಬೇಕಾಗಿದೆ, ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೋರಾಟ ಮಾಡಬೇಕಾಗಿದೆ. ಯಾಕಂದ್ರೆ ಅಷ್ಟೊಂದು ಅಸಹ್ಯವಾದಂತಹ ಪ್ರಕರಣ ಇದು, ದೇಶವೇ ಕಂಡು ಕೇಳರಿಯದಂತಹ ಕರ್ಮಕಾಂಡ ಇದು. ಬಂಧುಗಳೇ, ನಿಮ್ಗೆ ಏನಿಸ್ತಾ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.